ವೀಕ್ಷಕರೇ, zee Kannada ಚಾನೆಲ್ನ ಜನಪ್ರಿಯ ರಿಯಾಲಿಟಿ ಶೋ ಆಗಿರುವ ಸರಿಗಮಪದಲ್ಲಿ ಕಂಟೆಸ್ಟೆಂಟ್ ಆಗಿ ಸ್ಪರ್ಧೆಯನ್ನ ಮಾಡಿದ್ದ singer manjamma ಅವರು ಇನ್ನಿಲ್ಲ. ಚಿಕ್ಕ ವಯಸ್ಸಿನಿಂದಲೂ ಬಡತನದಲ್ಲೇ ಬೆಳೆದು ಕಣ್ಣು ಕಾಣದಿದ್ದರೂ ತಮ್ಮ ಜೀವನವನ್ನ ಸಾಗಿಸುತ್ತಿದ್ದ manjamma ಅವರು ನಿನ್ನೆ ರಾತ್ರಿ ವಿಧಿವಶರಾಗಿದ್ದಾರೆ. ಅಷ್ಟಕ್ಕೂ saregamapa manjamma ಅವರಿಗೆ ಆಗಿದ್ದೇನು ಅನ್ನುವ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನಾವೆಲ್ಲರೂ manjamma ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. ವೀಕ್ಷಕರೇ, ನಮ್ಮ ಜನನೇ ಹೀಗೆ TRPಗೋಸ್ಕರ ಇಂಥವರನ್ನ ಬಳಸಿಕೊಂಡು ಇವರಿಂದ ಪ್ರಚಾರ ಗಿಟ್ಟಿಸಿಕೊಂಡು ಶೋ ಮುಗಿದ ಮೇಲೆ ಇವರನ್ನ ಕೈಬಿಡುತ್ತಾರೆ. saregamapa ಮುಗಿದ ಮೇಲೆ ಹಾಡು ಹೇಳುತ್ತಾ ಭಿಕ್ಷಾಟನೆ ಮಾಡಿ ಜೀವನ ಸಾಗಿಸುತ್ತಿದ್ದ manjamma ಅವರು ತನ್ನ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನ ಅನುಭವಿಸಿದ್ದರು. ಅನಾರೋಗ್ಯದಿಂದ ಬಳಲುತ್ತಿದ್ದ manjamma ಅವರು ನಿನ್ನೆ ಆಸ್ಪತ್ರೆಗೆ ದಾಖಲಾಗಿದ್ದರು. ಆದ್ರೆ ಹಣದ ಸಮಸ್ಯೆ ಇದ್ದ ಕಾರಣ ಚಿಕಿತ್ಸೆಯನ್ನು ಕೊಡೋದಿಕ್ಕೆ ವೈದ್ಯರು ನಿರ್ಲಕ್ಷ್ಯ ಮಾಡಿದ್ದರು ಅಂತ ಹೇಳಲಾಗ್ತಿದೆ. ವೀಕ್ಷಕರೇ, ನಿಜವಾಗ್ಲೂ saregamapa ಕಾರ್ಯಕ್ರಮದ ಮೂಲಕ ನಮ್ಮೆಲ್ಲರಿಗೂ ಮನರಂಜನೆಯನ್ನ ಕೊಟ್ಟಿದ್ದ manjamma ಅವರು ಇನ್ನಿಲ್ಲ ಅನ್ನೋದೇ ಬೇಸರದ ಸಂಗತಿಯಾಗಿದೆ.